E P F cooperative ಬ್ಯಾಂಕ್ನಲ್ಲಿ ವಂಚನೆ ಕೇಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೇಸ್ ಸಂಬಂಧ ತೀವ್ರ ತನಿಖೆಯನ್ನು ನಡೆಸಲಾಗ್ತಾ ಇದೆ. CID ಅಧಿಕಾರಿಗಳು ತೀವ್ರವಾಗಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇಪಿಎಫ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ವಂಚನೆಯಾಗಿತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಕೇಸ್ ಸಂಬಂಧ ತೀವ್ರ ತನಿಖೆಯನ್ನು ನಡೆಸ್ತಾ ಇದ್ದಾರೆ CID ಅಧಿಕಾರಿಗಳು. ತನಿಖೆ ವೇಳೆ ಹೊರಬರ್ತಾ ಇವೆ ಒಂದೊಂದು ಸ್ಫೋಟಕ ವಿಚಾರಗಳು, ಒಂದೊಂದೇ ಸ್ಫೋಟಕ ವಿಚಾರಗಳು ಇದೀಗ ತನಿಖೆ ಸಂದರ್ಭದಲ್ಲಿ ಹೊರಬರ್ತಾ ಇದೆ. ಪ್ರಕರಣ ದಾಖಲಾದ್ರೂ ಅರೆಸ್ಟ್ ಆಗದಂತೆ ಇವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ ಆರೋಪಿಗಳು. ಪೊಲೀಸರ ಬಲೆಗೆ ಬಿದ್ರೂ ಕೂಡ ಹಣ ರಿಕವರಿ ಮಾಡದಂತೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಆರೋಪಿಗಳಾದ ಜಗದೀಶ್, ಗೋಪಿಗೌಡ ಪ್ಲಾನ್ಗೆ CID ಅಧಿಕಾರಿಗಳೇ ಇದೀಗ ಶಾಕ್ ಆಗಿದ್ದಾರೆ. ಇವರು ಪ್ಲಾನ್ ಮಾಡ್ಕೊಂಡಿದ್ರಲ್ಲ, ಆ ಪ್ಲಾನ್ಗೆ ಇದೀಗ CID ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಸದ್ಯ ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ CID ಅಧಿಕಾರಿಗಳು. ಕೇಸು ದಾಖಲಾಗ್ತಿದ್ದಂತೆ ಎಸ್ಕೇಪ್ ಆಗಿದ್ರು ಆರೋಪಿ ಜಗದೀಶ್ ಹಾಗೂ ಗೋಪಿಗೌಡ ಇಬ್ರು ಕೂಡ ಎಸ್ಕೇಪ್ ಆಗಿದ್ರು. ಮನೆ ಮೇಲೆ ದಾಳಿ ನಡೆಸಿದಾಗ ಸಂಪತ್ತನ್ನ ನೋಡಿ ಪೊಲೀಸರೇ ಕೂಡ ಈಗಾಗಲೇ ಶಾಕ್ ಆಗಿದ್ದಾರೆ. ಅವರ ಬಳಿ ಎಷ್ಟು ಸಂಪತ್ತಿತ್ತು ಅನ್ನೋದನ್ನ ನೋಡಿ ಪೊಲೀಸರು ಕೂಡ ಶಾಕ್ ಆಗಿದ್ದಾರೆ. ಸದ್ಯ ಕೇಸ್ ವರ್ಗಾವಣೆ ಹಿನ್ನೆಲೆಯಲ್ಲಿ CID ಅಧಿಕಾರಿಗಳು ಈಗಾಗಲೇ ತೀವ್ರ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲಾ ಆಯಾಮಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಹೊರದೇಶಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು, ಸಿಕ್ಕಾಕೊಂಡ್ರು, ರಿಕವರಿ ಮಾಡದ ರೀತಿ ಇವರು ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ರು ಎನ್ನುವ ಮಾಹಿತಿ ಸಿಗ್ತಾ ಇದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇದೀಗ ಇಪಿಎಫ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ವಂಚನೆಯಾಗಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲಾ ಮಾಹಿತಿಗಳು ಲಭ್ಯವಾಗ್ತಾ ಇದೆ, ತನಿಖೆ ಎಲ್ಲಿಗೆ ಬಂತು?
ರೇಷ್ಮೆ, ಈ ಒಂದು ಪ್ರಕರಣ ಏನಿದೆ ಇದು ಈ ವರ್ಕ್ ಮಾಡಿಕೊಂಡು ಜೀವನದಲ್ಲಿ ರಿಟೈರ್ಡ್ ಆದಂತಹ ಸಂದರ್ಭದಲ್ಲಿ ಆ ಹಣವನ್ನೇ ಇಟ್ಕೊಂಡು ಜೀವನ ಮಾಡಬೇಕು ಅನ್ನೋರ ಹೊಟ್ಟೆಗೆ ಒಂದು ಕಿಚ್ಚಿಟ್ಟಂತಹ ಪ್ರಕರಣ ಇದು. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿಯಲ್ಲಿ ಒಂದು ಆ ತೀವ್ರ ತನಿಖೆ ಕೂಡ ನಡೀತಾ ಇದೆ. ತನಿಖೆ ವೇಳೆ ಒಂದೊಂದೇ ಸ್ಫೋಟಕ ವಿಚಾರಗಳು ಕೂಡ ಹೊರಗಡೆ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಸಿನಿಮಾ ಸ್ಟೈಲ್ ನಲ್ಲಿ ಪ್ಲಾನ್ ಮಾಡಿರುವಂತದ್ದು. ಇಲ್ಲಿ ಆರೋಪಿಗಳಾದಂತಹ ಈ ಜಗದೀಶ್ ಆಗಿರ್ಬೋದು, ಗೋಪಿಗೌಡ ಆಗಿರ್ಬೋದು, ಸಖತ್ ಪ್ಲಾನ್ ಮಾಡಿದ್ದಾರೆ. ಮತ್ತು ಇವರು ಪ್ಲಾನ್ ಅನ್ನ ಕೇಳಿ ಆ ಅಧಿಕಾರಿಗಳೇ ಶಾಕ್ಗೆ ಒಳಗಾಗಿರುವಂತದ್ದು. ಕೇಸ್ ದಾಖಲಾಗ್ತಾ ಇದ್ದಂತೆ ಎಸ್ಕೇಪ್ ಕೂಡ ಆಗಿರ್ತಾರೆ ಈ ಆರೋಪಿ ಜಗದೀಶ್. ಇನ್ನು ಜಗದೀಶ್ ಹಾಗೂ ಗೋಪಿಗೌಡನ ಮನೆ ಮೇಲೆ ಪೊಲೀಸರು ಕೂಡ ದಾಳಿಯನ್ನು ನಡೆಸಿರ್ತಾರೆ. ಅದನ್ನು ಕೂಡ ನಾವು ಕವರ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅವರ ಸಂಪತ್ತನ್ನು ನೋಡಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಸದ್ಯ ಕೇಸ್ CID ವರ್ಗಾವಣೆ ಆಗಿದೆ, ತೀವ್ರ ತನಿಖೆ ಕೂಡ ನಡೀತಾ ಇದೆ. ಇನ್ನು ಹೊರದೇಶಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಿಕ್ಕಾಕೊಳ್ಳೋದಿಲ್ಲ. ಯಾಕಂತಂದ್ರೆ ಹೊರದೇಶಗಳಲ್ಲಿ ಇನ್ವೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಹಣವನ್ನ, ಸಂಪತ್ತನ್ನ ಆ ಭಾರತಕ್ಕೆ ತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ರಿಕವರಿ ಮಾಡೋದ ರೀತಿಯಲ್ಲೂ ಕೂಡ ಇವರು ಪ್ಲಾನ್ ಮಾಡಿರ್ತಾರೆ. ದುಬೈನ ರೆಸ್ಟೋರೆಂಟ್ ಆಗಿರ್ಬಹುದು, ಬೆಂಗಳೂರು ಹೊರವಲಯ ಆಗಿರ್ಬೋದು, ರಿಯಲ್ ಎಸ್ಟೇಟ್ ನಲ್ಲೂ ಕೂಡ ಹೂಡಿಕೆ ಮಾಡಿರ್ತಾರೆ. ಇನ್ನು ವಂಚನೆ ಮಾಡಿರುವಂತಹ ಹಣವನ್ನ ಪಕ್ಕಾ ಪ್ಲಾನ್ ಮಾಡಿ ಹೂಡಿಕೆಯನ್ನು ಕೂಡ ಮಾಡಿರುವಂತದ್ದು ಗೊತ್ತಾಗ್ತಾ ಇದೆ. ಈಗ ಸದ್ಯಕ್ಕೆ ಜಗದೀಶ್ ಏನಿದ್ದಾನೆ, ಅಸಲಿಗೆ ಕಂಪನಿಯಲ್ಲಿ ನೇರವಾಗಿ ಎಂಪ್ಲಾಯ್ ಕೂಡ ಅಲ್ಲ ಈತ, ಇನ್ನು ಗೋಪಿಗೌಡ ಸೊಸೈಟಿ ಎಂಪ್ಲಾಯ್ ಕೂಡ ಆಗಿರ್ತಾನೆ. ಹೀಗಾಗಿ ಜಗದೀಶ್ನನ್ನ ನೇರವಾಗಿ ಅರೆಸ್ಟ್ ಮಾಡೋದಕ್ಕೂ ಕೂಡ ಕೆಲ ತಾಂತ್ರಿಕ ಸಮಸ್ಯೆ ಇರುವಂತದ್ದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹೀಗಾಗಿ ಎಲ್ಲವನ್ನೂ ಪ್ಲಾನ್ ಮಾಡಿಕೊಂಡು ಇವರು ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರೆ. ಸದ್ಯ ಆ ಆರೋಪಿಯನ್ನ, ಅಂದ್ರೆ ಈ ಗೋಪಿಗೌಡ ಏನಿದ್ದಾನೆ, ಈತನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂತದ್ದು. ಇನ್ನು ಈ ಒಂದು ಇ ಪಿ ಎಫ್ ಏನ್ ಸೊಸೈಟಿ ಏನಿದೆ, ಇದರಲ್ಲಿರುವಂತಹ ಹಣವನ್ನ ಮಲ್ಲೇಶ್ವರಂನ ಈ ಡಿ ಸಿ ಸಿ ಬ್ಯಾಂಕು ಕೂಡ ಆರೋಪಿ ಡೆಪಾಸಿಟ್ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಲ್ಲಿಂದ ಚೆಕ್ ಮುಖಾಂತರ ವರ್ಗಾವಣೆ ಮಾಡಿರುವಂತದ್ದು. ಇನ್ನು ಸಂಬಂಧಿಗಳ ಅಕೌಂಟ್ಗಳಿಗೂ ಕೂಡ ವರ್ಗಾವಣೆ ಮಾಡಿಸ್ಕೊಂಡು ವಿದೇಶಗಳಿಗೆ, ಈ ವಿದೇಶಗಳಲ್ಲಿ ಇರುವಂತಹ ಅಕೌಂಟ್ಗಳಿಗೂ ಕೂಡ ವರ್ಗಾವಣೆ ಮಾಡಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಆರೋಪಿಯನ್ನ ಸಿ I D ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಏನಾದ್ರೂ ಕೂಡ ಕೃತ್ಯ ಮಾಡುವಂತಹ ಸಂದರ್ಭದಲ್ಲಿ ರೆಕ್ಕಿ ಹೇಗ್ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಈ ಆರೋಪಿಗಳೇನಿದ್ದಾರೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರಿಕವರಿ ಮಾಡೋದಕ್ಕಾಗೋದಿಲ್ಲ ಮತ್ತು ನಾವು ಲಾಕ್ ಆಗೋದಿಲ್ಲ ಅನ್ನೋದನ್ನ ಪ್ಲಾನ್ ಮಾಡ್ಕೊಂಡು ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಸಿ ಸಿ ಬಿ ಅಧಿಕಾರಿಗಳು ತಮ್ಮದೇ ಆದಂತಹ ಸ್ಟೈಲ್ ನಲ್ಲಿ ಆರೋಪಿಗಳನ್ನ ವಿಚಾರಣೆ ನಡೆಸ್ತಾ ಇರುವಂತದ್ದು. ತೇಜಸ್ವಿನಿ.
ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.